ನಾನು ನಿಮ್ಮ ಮೈಸೂರಿನ ಶ್ರೀನಿವಾಸನ್. ಸಾಮಾನ್ಯವಾಗಿ ಇವತ್ತಿನ ದಿನ ಯಾರ ಮನೆ ಅಥವಾ ಹೊಲ, ಗದ್ದೆ, ಜಮೀನು, ದನ, ಸ್ತ್ರೀ, ಪುತ್ರ ಮುಂತಾದವುಗಳನ್ನು ಅನೇಕ ರೀತಿಯಿಂದ ವಂಚನೆಗಳಿಂದ ಬೇರೆಯವರು ಪಡ್ಕೊಂಡಿರ್ತಾರೆ. ಅವರು ನಿಮಗೆ ಶರಣಾಗತರಾಗಬೇಕು ಅಥವಾ ನೀವು ಕಳ್ಕೊಂಡಿರ್ತಕ್ಕಂಥದ್ದು ಮತ್ತೆ ನಿಮ್ಮ ಕೈ ಸೇರಬೇಕು. ನೋಡಿ, ಸಾಮಾನ್ಯವಾಗಿ ಏನಾಗ್ತಾ ಇದೆ, ಇವತ್ತು ಗಂಡು ದಿಕ್ಕಿಲ್ಲದ ಮನೆ ಅಥವಾ ಒಂದು ಕುಟುಂಬ, ಆ ಕುಟುಂಬದಲ್ಲಿ ಪಾಪ ಏನೋ ಅನಿರೀಕ್ಷಿತ ಅನಾಹುತಗಳಿಂದ ತೀರೋಗ್ಬಿಡ್ತಾರೆ. ಗಂಡು ದಿಕ್ಕಿಲ್ಲದ ಮನೆ ಅಂಥೇಳಿ ಕುಟುಂಬದ ಸದಸ್ಯರೇ ಅವ್ರಿಗೆ ದೌರ್ಜನ್ಯದಿಂದ ವಂಚಿಸಿ ಆ ವ್ಯಕ್ತಿಗೆ ಬರುವ ಪಾಲನ್ನು ಕೊಡದೆ ಆ ಹೆಣ್ಣುಮಗಳನ್ನು ದುರ್ಬಲರನ್ನಾಗಿ ಮಾಡಿ ಅವಳ ಮೇಲೆ ಅಪವಾದ ಇನ್ನೊಂದು ಮತ್ತೊಂದುಗಳನ್ನು ಹಾಕಿ ಅವರನ್ನು ಕುಟುಂಬದಿಂದನೇ ದೂರ ಇಟ್ಬಿಟ್ಟಿರ್ತಾರೆ. ಅವು ವ್ಯಕ್ತಿ ಇದ್ದಾಗ ಒಂದು ಥರ, ಇಲ್ಲದೆ ಇದ್ದಾಗ ಒಂದು ಥರ. ಇನ್ನು ಕೆಲವೊಂದು ಬಾರಿ ವ್ಯಕ್ತಿಗಳು ಎಲ್ಲರೂ ಇದ್ದರೂ ಕೂಡ ದೌರ್ಜನ್ಯದಿಂದ ಇವತ್ತೊಂದು ದಿನ ಪಿತ್ರಾರ್ಜಿತವಾದಂತಹ ಆಸ್ತಿ ಪಾಸ್ತಿಗಳನ್ನು ಕೊಡೋದಿಲ್ಲ. ಪಿತ್ರಾರ್ಜಿತವಾದ ಆಸ್ತಿ ಪಾಸ್ತಿಗಳು ಬಿಡಿ, ನೀವು ಸ್ವತಃ ಬೆವರು ಸುರಿಸಿ ಶ್ರಮಪಟ್ಟು ಕಷ್ಟಪಟ್ಟಿದಂತಹ ಆಸ್ತಿ ಪಾಸ್ತಿಗಳನ್ನು ಉಳಿಸ್ಕೊಳ್ಳೋಕ್ಕಾಗ್ತಾ ಇಲ್ಲ. ಕೆಲವು ಯಾವುದ್ಯಾವುದೋ ಲಿಟಿಗೇಷನ್ ಆಗಿರ್ತದೆ, ಕಾನೂನಾತ್ಮಕವಾದಂತಹ ತೊಂದರೆ, ಪ್ರಾಮಾಣಿಕವಾಗಿ ತಗೋಬೇಕಾದ್ರೇ ನಿಮಗೊಂದಷ್ಟು ಗೊಂದಲಗಳಾಗಿರ್ತದೆ. ಮತ್ತು ಆ ವ್ಯಕ್ತಿಗಳ ಸಹಿ ಡಾಕ್ಯುಮೆಂಟೈಸ್ ಲೀಗಲ್ ಆಗಿರೋದಿಲ್ಲ. ಈ ಥರದ್ದೆಲ್ಲ ಪ್ರಾಬ್ಲಮ್ಸ್ಗಳನ್ನು ಅನುಭವಿಸ್ತಾ ಇರ್ತೀರ. ಜಾಗ ಇದೆ, ಅನುಭವಿಸೋಕ್ಕಾಗ್ತಾ ಇಲ್ಲ. ನೋಡಿ, ದೌರ್ಜನ್ಯದಿಂದ ನಿಮ್ಮ ಆಸ್ತಿ ಪಾಸ್ತಿಗಳನ್ನು ಬರೆಸ್ಕೊಂಡು ಅಥವಾ ತಗೊಂಡು ಅದರ ಸಂಪೂರ್ಣವಾದಂಥ ಸರ್ವ ವಿಧದ ಧನ ಧಾನ್ಯ ಮತ್ತು ಅದರಿಂದ ಬರುವಂತಹ ಲಾಭ ಮತ್ತು ಅದರಿಂದ ಬರುವಂತಹ ಯೋಗಗಳು ಎಲ್ಲವನ್ನೂ ಕೂಡ ನಿಮ್ಮ ಕಣ್ಣೆದುರೇ ಅವರು ಅನುಭವಿಸ್ತಾ ಇದ್ದಾರೆ. ಬಟ್ ಅದನ್ನು ನಂದು ಅಂತ ಕೇಳೋಕ್ಕೂ ಆಗ್ತಾಯಿಲ್ಲ, ಅದರ ಅನುಭವವನ್ನು ನೀವು ಪಡ್ಕೊಳ್ಳೋಕ್ಕಾಗ್ತಾಯಿಲ್ಲ, ಅದರಿಂದ ಲಾಭನೂ ನೀವು ತಗೊಳ್ಳೋಕ್ಕಾಗ್ತಾಯಿಲ್ಲ. ಮತ್ತು ನೋಡಿ, ಕೆಲವೊಂದು ಬಾರಿ ಏನಾಗ್ತದೆ, ತವ್ರ ಮನೆಯಿಂದ ಇಂಥದ್ದೇನೋ ಆಸ್ತಿ ಪಾಸ್ತಿ ಬರುತ್ತೆ ಅನ್ನುವಂಥ ಆಸೆ ಆಕಾಂಕ್ಷೆಗಳನ್ನು ಸೃಷ್ಟಿ ಮಾಡಿರ್ತಾರೆ. ಸೊ ಅಲ್ಪ ಸ್ವಲ್ಪ ಮಟ್ಟನೂ ನಮ್ಗೆ ಬರಲಿ ಅಂತ ನೀವು ಪ್ರಯತ್ನ ಮಾಡ್ತೀರಾ. ನೋಡಿ, ಇಲ್ಲಿ ತಂದೆ ತಾಯಿಗೆ ಕೊಡಬೇಕನ್ನೋ ಆಸೆ ಇದ್ದರೆ ಅಣ್ಣ ತಮ್ಮಂದಿರಿಗಿರಲ್ಲ, ಅಣ್ಣ ತಮ್ಮಂದಿರಿಗಿದ್ದರೆ ಅಕ್ಕ ತಂಗಿರಿಗಿರಲ್ಲ. ನೋಡಿ, ಹೀಗೆ ಅಣ್ಣ ತಮ್ಮಂದಿರು ಆಸೆ ಪಟ್ಟರೆ ಅವರ ಹೆಂಡತಿ ಎದುರು ಬಿಡೋದಿಲ್ಲ. ಹೀಗೆ ಏನಾಗ್ತಾ ಇರ್ತದೆ, ನಿಮಗೆ ಸಿಗಬೇಕಾದಂತಹ ಆಸ್ತಿ ಅಥವಾ ಜಮೀನು, ಜಾಗ, ಸೈಟು ಇತ್ಯಾದಿಗಳನ್ನು ಕೊಡಲಿಕ್ಕೆ, ನಿಮ್ಮದು ನಿಮ್ಮ ಪಾಲಿಗೆ ಬರಲಿಕ್ಕೆ ನಾನಾ ವಿಧದ ತೊಂದರೆಗಳು, ನಾನಾ ವಿಧದ ಸಂಕಷ್ಟಗಳು, ನಾನಾ ರೀತಿಯಾದಂತಹ ವ್ಯಾಯ ಆಗ್ತಾ ಇರುವಂಥದ್ದು. ಒಂದಲ್ಲ 10 ಬಾರಿ ಜನಗಳನ್ನು ಕರೆಸಿ ಮೀಟಿಂಗ್ ಮಾಡಬೇಕು, ಬುದ್ಧಿವಾದಗಳನ್ನು ಹೇಳಬೇಕು, ಅದನ್ನು ಮೀರಿ ಕಟ್ಟೆ ಪಂಚಾಯಿತಿಗಳನ್ನು ಮೀರಿದ ನಂತರ ಕಾನೂನಾತ್ಮಕ ಹೋರಾಟಗಳು ಮಾಡಬೇಕು.
ಕಾನೂನಾತ್ಮಕ ಹೋರಾಟ ಮಾಡಲಿಕ್ಕೆ ನೀವು ಅಶಕ್ತರಾಗಿರ್ತೀರ, ನಿಮಗದರ ಜ್ಞಾನ ಇಲ್ಲ, ಮತ್ತು ವಿಶೇಷವಾಗಿ ನಿಮ್ಮಲ್ಲಿ ಆ ಧೈರ್ಯ ಇಲ್ಲ, ಮತ್ತು ನಿಮ್ಮ ಬೆನ್ನಿಗೆ ನಾಲ್ಕು ಜನರ ಒಂದು ಸಹಕಾರ ಇಲ್ಲ, ಅಸಹಾಯಕ ಸ್ಥಿತಿಯಲ್ಲಿದ್ದೀರಾ, ನಿಮ್ಮ ಆಸ್ತಿ ಪಾಸ್ತಿಯನ್ನು ಪಡ್ಕೊಳ್ಳೋಕ್ಕಾಗ್ತಾ ಇಲ್ಲ. ದೊಡ್ಡ ಕುಟುಂಬ ನೋಡಲಿಕ್ಕೆ ವಜ್ರ ವೈಡೂರ್ಯ ಸಂಪತ್ತು ಎಲ್ಲವೂ ಇದೆ, ಮಾಡುವಂಥದ್ದು ಬರೀ ಚಿಲ್ಲರೆ ಕೆಲಸ. ಯಾಕಾಗ್ತದೆ ಈ ರೀತಿಯಲ್ಲಿ ಕೆಲವು ಕುಟುಂಬಗಳಲ್ಲಿ ನೊಂದಂಥ ಹೆಣ್ಣು ಮಕ್ಕಳು ಇವತ್ತು ನಮಗೆ ಭಾಳಷ್ಟು ಈ ರೀತಿಯಾದಂತಹ ಕರೆಗಳು ಬಂದಿರತಕ್ಕಂಥದ್ದನ್ನು ನಾವು ನೋಡಿದ್ದೀವಿ. ನಮ್ಮ ನಮ್ಮ ಭಾವನವರು ನಮ್ಮ ಆಸ್ತಿ ಎಲ್ಲ ತೊಗೊಂಡ್ಬಿಟ್ಟಿದ್ದಾರೆ ಅನ್ಯಾಯವಾಗಿ, ನಮಗೆ ಕೊಡ್ತಾ ಇಲ್ಲ. ವಿಶೇಷವಾಗಿ ನಮ್ಮ ಅಣ್ಣ ನನ್ನನ್ನು ಎಲ್ಲ ರೀತಿಯಿಂದ ನನಗೆ ಓದು ಬರ ಗೊತ್ತಿಲ್ಲದೆ ಮೋಸದಲ್ಲಿ ನನ್ನ ಜಾಗ ಎಲ್ಲ ಬರ್ಕೊಂಬಿಟ್ಟಿದ್ದಾನೆ ಅನ್ನುವಂಥವ್ರೊಬ್ಬರು. ಜೊತೆಗೇನಾಗ್ತದೆ, ಅಲ್ಲಿನ ಗ್ರಾಮದಲ್ಲಿರ್ತಕ್ಕಂತಹ ಕೆಲವು ದೊಡ್ಡ ದೊಡ್ಡ ವ್ಯಕ್ತಿಗಳು ಗ್ರಾಮದ ಅಭಿವೃದ್ಧಿ ಅಥವಾ ಗ್ರಾಮದ ಇನ್ನೊಂದು ಮತ್ತೊಂದು ಹೆಸರುಗಳನ್ನು ಹೇಳಿಕೊಂಡು ಈ ಜಾಗ ಹಾಗಾಗ್ತದೆ ಹೀಗಾಗ್ತದೆ ಅಂಥೇಳಿ ಮಂಕು ಬೂದಿಯನ್ನು ಎರಚಿ ಜಾಗಗಳನ್ನೆಲ್ಲ ಬರ್ಸ್ಕೊಂಡಿರ್ತಕ್ಕಂಥದ್ದು ಕೂಡ ನಮ್ಮ ಗಮನಕ್ಕೆ ಬಂದಿದೆ. ನೋಡಿ, ಈ ರೀತಿಯಾದಂತಹ ತೊಂದರೆಗಳನ್ನು ಅನುಭವಿಸಿ ಇವತ್ತು ಇರೋದನ್ನೆಲ್ಲ ಕೊಟ್ಟು ಇವತ್ತು ಬೀದಿಗೆ ಯಾವ ರೀತಿ ಪರಿಸ್ಥಿತಿ ಅಂದರೆ, ಜಾಗ ಇದೆ ಫಲವನ್ನು ತಗೊಳಕ್ಕಾಗ್ತಾ ಇಲ್ಲ, ಜಾಗ ಇದೆ ಅದರ ಲಾಭವನ್ನು ಪಡ್ಕೊಳ್ಳೋಕ್ಕಾಗ್ತಾ ಇಲ್ಲ, ಜಾಗ ನಿಮ್ಮದು ಬೇರೆ ಒಂದು ಲಾಭ, ಈ ಥರದ ಪರಿಸ್ಥಿತಿಯಾಗಿದೆ. ಇವತ್ತು ಸ್ವತಃ ನಿಮ್ಮ ಹಣ ಧನ ಕನಕಗಳನ್ನು ನೀವು ಕಳ್ಕೊಂಡು ಇವತ್ತು ಒಂದು ರೀತಿಯಲ್ಲಿ ಎಲ್ಲವೂ ಇದ್ದು ಇಲ್ಲದ ಪರಿಸ್ಥಿತಿಯಲ್ಲಿ ನೀವು ಕೂತ್ಕೊಂಡಿದ್ದೀರಾ. ಇದು ಒಂದು ರೀತಿಯಲ್ಲಿ ನಿಮ್ಮ ಮೂರ್ಖತನ ಅಂತ ಹೇಳಲಿಕ್ಕೆ ಬರೋದಿಲ್ಲ, ಅಥವಾ ನಿಮ್ಮನ್ನು ಒಂದು ರೀತಿಯಲ್ಲಿ ಮಂತ್ರಮುಗ್ಧರನ್ನಾಗಿ ಮಾಡಿ ಅನ್ಯಾಯ ಮಾಡಿದ್ದಾರೆ ಅಂತ ಹೇಳಕ್ಕೆ ಬರೋದಿಲ್ಲ. ಇವು ಎಲ್ಲವೂ ಕೂಡ ಒಂದು ರೀತಿಯಲ್ಲಿ ಕರ್ಮದ ಭಾಗವಾಗಿರ್ತದೆ ವೀಕ್ಷಕರೇ. ಈ ಥರದ ಸಂಕಷ್ಟಗಳಲ್ಲಿ ನೀವು ಬಳಲ್ತಾ ಇರ್ತೀರ. ಆಮೇಲೆ ನೋಡಿ, ಸಾಮಾನ್ಯವಾಗಿ ಈ ಆಸ್ತಿ ಮನೆ ವಿಚಾರ ಇದೊಂದೇ ಅಲ್ಲ, ಆರ್ಥಿಕವಾಗಿಯೂ ಕೂಡ ಏನಾಗಿರ್ತದೆ, ನೀವು ಬೆವರು ಸುರಿಸಿ ಕಷ್ಟಪಟ್ಟು ನೀವು ಒಂದು ನಾಲ್ಕು ಜನಕ್ಕೆ ಅದರಿಂದ ಒಂದು ಡಬಲ್ ಮಾಡೋಣ ಅನ್ನೋ ಒಂದು ಆಸೆಯಿಂದ ವಿಚಾರ ಮಾಡಿರ್ತೀರ. ಏನಾಗ್ತದೆ, ಅದು ನಿಮಗೆ ಕೊಟ್ಟಂಥವರಿಂದ ಮತ್ತೆ ವಾಪಸ್ ಬರ್ತಾ ಇರಲ್ಲ, ಬರೀ ಉಡಾಫೆಯ ಮಾತುಗಳು ಬರ್ತಾ ಇರುತ್ತೆ. ನೀವು ದಿನ ಬೆಳಗಾದರೆ ಅವ್ರ ಮನೆ ಬಾಗಿಲು ಮುಂದೆ ಹೋಗಿ ನಿಂತ್ಕೊಳ್ಳೋ ಪರಿಸ್ಥಿತಿ ಆಗ್ತಾ ಇರುತ್ತೆ. ಎಷ್ಟೇ ವಿಚಾರ ಮಾಡಿದ್ರೂ ಮಾನ ಮರ್ಯಾದೆ ಬಿಟ್ಟಂತಹ ಒಂದು ವ್ಯವಸ್ಥೆಗೆ ಹೋಗ್ಬಿಟ್ಟಿರ್ತಂತಹ ವ್ಯಕ್ತಿಗಳಾಗಿರ್ತಾರೆ. ಸೊ ನಿಮಗೆ ಎಷ್ಟು ಗೌರವ ಇರ್ತದೆ, ಆ ಗೌರವವನ್ನೆಲ್ಲ ಒಂದು ರೀತಿಯಲ್ಲಿ ನಾಶ ಮಾಡಲಿಕ್ಕೆ ನಿಂತಿರ್ತಾರೆ. ಕೆಲವು ಬಾರಿ ನೋಡಬೇಕು, ನಿಮ್ಮ ಆಸ್ತಿ ಪಾಸ್ತಿಗಳನ್ನು ತಗೊಂಡು ನಿಮ್ಗಳ ಮೇಲೇ ತಂತ್ರಗಳನ್ನು ಮಾಡಿರ್ತಾರೆ. ಮತ್ತೆ ಅವ್ನು ನನ್ನ ಹತ್ರ ಬಂದು ಕೇಳಬಾರ್ದು, ಮತ್ತೆ ಇದ್ರ ಬಗ್ಗೆ ಯಕಶ್ಚಿತ್ ಏನು ಮಾತಾಡಬಾರ್ದು, ಈ ಆಸ್ತಿ ವಿಚಾರದಲ್ಲಿ ಅವನು ಏನೂ ಮುಂದುವರಿಬಾರ್ದು, ಈ ರೀತಿಯಲ್ಲಿ ನಿಮ್ಮ ಮೇಲೆ ತಂತ್ರಪಂತ್ರ ಪ್ರಯೋಗಗಳೆಲ್ಲ ಆಗ್ಬಿಟ್ಟಿರುತ್ತೆ. ಸೊ ಈ ಥರದ ಬಾಧೆಗಳುಗಳಾದಾಗ ಏನಾಗುತ್ತೆ, ನಿಮಗೆ ಆ ಆಸ್ತಿ ಪಾಸ್ತಿಗಳ ಮೇಲೆ ವ್ಯಾಮೋಹನೇ ಉಂಟೋಗ್ಬಿಟ್ಟಿರುತ್ತೆ. ಅದು ಏನು ವಿಚಾರ ಅನ್ನೋದೇ ನಿಮಗೆ ಗೊತ್ತಾಗ್ತಾ ಇರೋದಿಲ್ಲ. ಸೊ ಈ ಥರದ್ದೆಲ್ಲ ಪರಿಸ್ಥಿತಿಗಳಾಗಿರ್ತದೆ. ನೋಡಿ ವೀಕ್ಷಕರೇ, ಇಂತಹ ಕ್ಲಿಷ್ಟ ಪರಿಸ್ಥಿತಿಲಿ ಇಂತಹ ಸಮಸ್ಯೆಯನ್ನು ಅನುಭವಿಸ್ಬೇಕಾದ್ರೆ ನೀವು ಸಾಮಾನ್ಯವಾಗಿ ನಿಮ್ಮ ಆಸ್ತಿ ಅಥವಾ ನಿಮ್ಮ ಮನೆ, ಹೊಲ, ಗದ್ದೆ, ಜಮೀನು ಇತ್ಯಾದಿಗಳು ಅಥವಾ ನೀವು ಕೊಟ್ಟಿರುವಂಥ ಹಣ ವಾಪಸ್ಸು ನಿಮ್ಮ ಕೈಗೆ ಸೇರಬೇಕು. ನೋಡಿ, ಈ ವಿಚಾರವಾಗಿ ನಾನು ಆಲ್ರೆಡಿ ಒಂದು ವಿಡಿಯೋವನ್ನು ನಿಮಗೆ ಕೊಟ್ಟಿದ್ದೀನಿ. ಅದಕ್ಕಿಂತನೂ ಬಹಳ ವಿಶೇಷವಾದಂತಹ ಮಾಹಿತಿ ಈ ಒಂದು ತಂತ್ರದಲ್ಲಿದೆ. ಈ ಒಂದು ತಂತ್ರ ಮಾಡುವುದರಿಂದ ಬಹಳ ಅದ್ಭುತವಾದ ರೀತಿಯಲ್ಲಿ, ಸರಳವಾದ ರೀತಿಯಲ್ಲಿ ನಿಮ್ಮ ಆಸ್ತಿ ನಿಮ್ಮ ಕೈಗೆ ಸೇರುತ್ತೆ, ನಿಮ್ಮ ಹಣ ನಿಮ್ಮ ಕೈಗೆ ಬಂದು ಸೇರುತ್ತೆ, ಮತ್ತು ಅದರ ಫಲಾನುಭವಿಗಳು ನೀವಾಗ್ತೀರಾ. ನಿಮ್ಮಿಂದ ದೌರ್ಜನ್ಯವಾಗಿ ನಿಮ್ಮ ಒಂದು ಗೊತ್ತಿಲ್ಲದೆ ನಿಮಗೆ ಅನ್ಯಾಯ ಮಾಡಿರ್ತಕ್ಕಂಥವರು ಕೂಡ ನಿಮಗೆ ಶರಣಾಗತರಾಗಿ ನಿಮಗೆ ಸೇರಬೇಕಾಗಿರ್ತಕ್ಕಂಥದ್ದನ್ನು ಕೊಡ್ತಾರೆ. ನಿಮ್ಮ ತವ್ರ ಮನೆಯಿಂದ ಆಗಿರ್ಬೋದು ಅಥವಾ ಗಂಡನ ಮನೆಯಿಂದ ಆಗಿರ್ಬೋದು, ನಿಮಗಾಗಿರ್ತಕ್ಕಂತಹ ಆಸ್ತಿ ಪಾಸ್ತಿಯ ಅನ್ಯಾಯವನ್ನು ಈ ಒಂದು ತಂತ್ರದಿಂದ ಸರಿಪಡಿಸ್ಕೋಬೋದು ಅಂತ ಹೇಳ್ತಾ ವೀಕ್ಷಕರೇ, ಬಹಳ ಸುಲಭ ಮತ್ತು ಸರಳವಾದಂತಹ ತಂತ್ರ ಇದಾಗಿರ್ತದೆ. ಈ ಒಂದು ತಂತ್ರವನ್ನು ಮಾಡಿ ಸಾಕು, ನೀವು ಖಂಡಿತವಾಗಿ ನಿಮ್ಮ ಆಸ್ತಿಯನ್ನು ನೀವು ವಾಪಸ್ ಪಡ್ಕೋಬೋದು ಅಂತ ಹೇಳ್ತಾ, ತಂತ್ರ ಸ್ವರೂಪ ಬಹಳ ಸುಲಭ, ಬಹಳ ಅದ್ಭುತವಾಗಿರ್ತದೆ, ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಮೊದಲನೇದಾಗಿ ತಂತ್ರದ ವಿಧಾನ ಹೀಗಿದೆ. ನೀವು ಮಾಡಬೇಕಾದಂಥ ತಂತ್ರದ ವಿಧಾನ ಬಹಳ ಅದ್ಭುತವಾಗಿರುವುದರಿಂದ ಗಮನ ಇಟ್ಟು ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ ಅಂತ ಹೇಳ್ತೀನಿ. ತಂತ್ರದ ವಿಧಾನ ಮೊದಲನೇದಾಗಿ ಬ್ರಹ್ಮದಂಡಿ ಅಂಥೇಳಿ ಬಹಳ ಅದ್ಭುತವಾದಂತಹ ಒಂದು ವನಸ್ಪತಿಯಾಗಿರ್ತದೆ ಇದು. ಈ ವನಸ್ಪತಿಗಳು ನಿಮ್ಮ ಒಂದು ಬನಸಾರಿ ಅಂಗಡಿಗಳಲ್ಲೇ ಸಾಮಾನ್ಯವಾಗಿ ಸಿಗುವಂತಹ ಪದಾರ್ಥಗಳು. ಇದರಿಂದ ನೀವು ನಿಮ್ಮ ಈ ಒಂದು ಸಮಸ್ಯೆಗಳನ್ನು ದೂರ ಮಾಡ್ಕೋಬೋದು. ಕರೆಕ್ಟಾದ ರೀತಿಯಲ್ಲಿ ಗಮನವಿಟ್ಟು ಕೇಳಿ ಅಂತ ಹೇಳ್ತೀನಿ ಅಷ್ಟೇ. ಬ್ರಹ್ಮದಂಡಿ ಮತ್ತು ಮೂಲಿಕೆ ಅಂಥೇಳಿ ಬನಸಾರಿ ಅಂಗಡಿಗಳಲ್ಲಿ ಸಿಗ್ತದೆ, ಮೂಲಿಕೆ ಅಂತ ಹೇಳಿದರೆ ಸಿಗ್ತದೆ. ಜೊತೆಗೆ ಭಸ್ಮ, ಈ ಮೂರು ಪದಾರ್ಥಗಳನ್ನು ತೆಗೆದುಕೊಳ್ಳಿ. ಜೊತೆಗೆ ಎಳ್ಳೆಣ್ಣೆಯನ್ನು ತೆಗೆದುಕೊಳ್ಳಿ. ಈ ಎಳ್ಳೆಣ್ಣೆ, ಬ್ರಹ್ಮದಂಡಿ, ಮೂಲಿಕೆ, ಭಸ್ಮ ಇವು ಮೂರು ಒಂದೇ ಸಮನಾದ ಪ್ರಮಾಣದಲ್ಲಿ ತೆಗೆದುಕೊಂಡು ಅದನ್ನು ಮೂರನ್ನು ಸಹ ಸೇರಿಸ್ಬಿಟ್ಟು, ಆ ಮೂರನ್ನು ಸೇರಿಸ್ಬಿಟ್ಟು ಶಿವಲಿಂಗಕ್ಕೆ ಸಂಪೂರ್ಣವಾಗಿ ಮೆತ್ತಬೇಕು.
ಶಿವಲಿಂಗಕ್ಕೆ ನೀವು ಶಿವನ ದೇವಸ್ಥಾನಕ್ಕೆ ಹೋಗಿ ಮಾಡಬೇಕು ಅಂತೇನಿಲ್ಲ, ನಿಮ್ಮ ಮನೆಯಲ್ಲಿರ್ತಕ್ಕಂತಹ ಇಷ್ಟಲಿಂಗಕ್ಕೇ ಮಾಡ್ಬೋದು, ಅಥವಾ ನಿಮ್ಮ ಅಕ್ಕಪಕ್ಕ ದೇವಸ್ಥಾನದಲ್ಲಿರುವಂಥದ್ರಲ್ಲಿ ಮಾಡ್ಬೋದು, ಅಥವಾ ನೀವೇ ಒಂದು ವಿಶೇಷವಾಗಿ ಲಿಂಗವನ್ನು ತಂದಿಟ್ಟು ಮಾಡ್ಬೋದು. ಈ ರೀತಿಯಲ್ಲಿ ಆ ಒಂದು ಲಿಂಗಕ್ಕೆ ಲೇಪನವನ್ನು ಮಾಡಿ ನಂತರ ಮೇಲೆ ಸ್ವಲ್ಪ ಭಸ್ಮವನ್ನು ಅದರ ಮೇಲೆ ಪ್ರೋಕ್ಷಣೆಯನ್ನು ಮಾಡುವಂಥದ್ದು, ಅಭಿಮಂತ್ರಿಸುವಂಥದ್ದು. ವಿಶೇಷವಾಗಿ ಈ ಒಂದು ತಂತ್ರವನ್ನು ಶನಿವಾರದ ದಿನದಂದೇ ಮಾಡಬೇಕಾಗ್ತದೆ. ಶನಿವಾರದ ದಿನದಂದೇ ಈ ಒಂದು ತಂತ್ರವನ್ನು ಮಾಡಬೇಕಾಗ್ತದೆ. ಈ ರೀತಿಯಾಗಿ ಮಾಡಿದಂತಹ ತಂತ್ರ ಇದನ್ನೆಲ್ಲ ಮಾಡಿದ ನಂತರ ಅದರ ಮಾರನೇ ದಿನ ಅದನ್ನೆಲ್ಲ ತೆಗೆದು ನಿಮಗೆ ಯಾವ ಮನೆ, ಹೊಲ, ಗದ್ದೆ ಅಥವಾ ಜಾಗ ಬರಬೇಕಾಗಿದೆಯೋ, ಅಥವಾ ಯಾರು ನಿಮಗೆ ಹಣ ಆಸ್ತಿ ನಿಮ್ಮಿಂದ ಕಬಳಿಸ್ಕೊಂಡಿದ್ದಾರೋ, ಯಾರು ನಿಮಗೆ ಕೊಡಬೇಕಾಗಿದೆಯೋ ಅಂತಹ ಜಾಗದಲ್ಲಿ ಅಂಥವರ ಮನೆಯ ಮುಂದೆ ಅದನ್ನು ತೆಗೆದುಕೊಂಡೋಗಿ ಹಾಕಿ ಸಾಕು. ಈ ತಂತ್ರದಿಂದ ನಿಮ್ಮ ಕಳೆದುಕೊಂಡಿರ್ತಕ್ಕಂಥ ಆಸ್ತಿ ಪಾಸ್ತಿ ಎಲ್ಲವೂ ಕೂಡ ಶೀಘ್ರವಾಗಿ ನಿಮ್ಮ ಕೈ ಸೇರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಮಾಹಿತಿ ತಮಗೆಲ್ಲ ಇಷ್ಟವಾಗಿದ್ದರೆ ಲೈಕ್ ಮಾಡಿ. ಜೊತೆಗೆ ಯಾರೆಲ್ಲ ಇವತ್ತು ಅವರ ಆಸ್ತಿ ಪಾಸ್ತಿಗಳನ್ನೆಲ್ಲ ಕಳ್ಕೊಂಡು ನೊಂದು ಬೆಂದು ಇವತ್ತು ರಾಜರಾಗಿ ಬದುಕ್ತಾ ಇದ್ದಂಥವ್ರು ಕೂಲಿ ಕಾರ್ಮಿಕರಾಗಿ ಬದುಕ್ತಾ ಇದ್ದಾರೋ ಅವರುಗಳಿಗೆಲ್ಲ ಈ ಮಾಹಿತಿನ ಶೇರ್ ಮಾಡಿ. ಜೊತೆಗೆ ತಂತ್ರವಿದ್ಯೆಯಲ್ಲಿ ಅಸಾಧ್ಯವಾದಂಥದ್ದು ಯಾವುದೂ ಇಲ್ಲ. ತಂತ್ರವಿದ್ಯೆ ಸಾಧನೆ ಮಾಡಬೇಕಾದ್ರೆ ಭಕ್ತಿ, ಶ್ರದ್ಧೆ, ನಂಬಿಕೆ ಈ ಮೂರನ್ನು ಕೂಡ ಕಡಾಖಂಡಿತವಾಗಿ ನೀವು ಪಾಲನೆ ಮಾಡಿದ್ದೆ ಆದರೆ ಯಶಸ್ಸು ನಿಮ್ಮದಾಗ್ತದೆ ಅಂತ ಹೇಳ್ತಾ ಎಲ್ಲರಿಗೂ ಶುಭವಾಗಲಿ. ಹಾಗೆ ನಿಮ್ಮ ಎಲ್ಲ ಥರದ ಸಂಕಷ್ಟ ಅಥವಾ ಯಾವುದೇ ಥರದ ಪ್ರಶ್ನೆ, ನಿಮ್ಮ ಯಾವುದೇ ಥರ ವೈಯಕ್ತಿಕ ಸಮಸ್ಯೆಗಳನ್ನು ಮುಕ್ತವಾಗಿ ಸಮಾಲೋಚನೆ ಮಾಡ್ಕೋಬೇಕು ಅನ್ನೋದಾದರೆ ವಿಡಿಯೋದಲ್ಲಿ ಕಾಣುವಂತಹ ಸಂಖ್ಯೆಗೆ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆಯನ್ನು ಮಾಡಿಕೊಳ್ಳಿ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.